Good morning sir. Sir, ನಾನು ಲಾಸ್ಟ್ ವೀಕ್ ಬಂದು ಇಂಟರ್ವ್ಯೂ ಕೊಟ್ಟು ಹೋದ್ನಲ್ಲ.
ಓ, ಸಾರಿಕಾ?
Yes sir.
ನಾನೇ ನಿಮಗೆ ಕಾಲ್ ಮಾಡಬೇಕು ಅಂತಿದ್ದೆ, ಅಷ್ಟರಲ್ಲಿ ನೀವೇ ಬಂದ್ರಿ. ಇಂಟರ್ವ್ಯೂಲಿ ನೀವು ಸೆಲೆಕ್ಟ್ ಆಗಿದ್ದೀರಾ.
Thank you sir, thank you so much.
Welcome. ಒಂದು ನಿಮಿಷ, ಬಂದೆ.
ಸದ್ಯ ಹೇಗೋ ಒಂದು ಕೆಲಸ ಅಂತ ಸಿಕ್ತು. ಇನ್ಮೇಲಾದರೂ ನಾನು ಸುಖವಾಗಿರ್ಬೋದೇನೋ.
ಮೇಡಮ್, ಇವ್ರ ಹೆಸರು ಸ್ವಪ್ನ ಅಂತ. 5-6 ವರ್ಷದಿಂದ ಇವರಿಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನೀವು ಯಾವ ಸಬ್ಜೆಕ್ಟ್ ತಗೋಬೇಕು, ಯಾವ ಕ್ಲಾಸ್ಗೆ ಎಲ್ಲ ಇವರು ಎಕ್ಸ್ಪ್ಲೇನ್ ಮಾಡ್ತಾರೆ.
Okay sir.
Madam, ಇವ್ರ ಹೆಸರು ಸಾರಿಕಾ ಅಂತ. ಹೊಸದಾಗಿ ಕೆಲ್ಸಕ್ಕೆ ಜಾಯ್ನ್ ಆಗಿದ್ದಾರೆ. ನೀವು ಇವರಿಗೊಂದು ಸ್ವಲ್ಪ ಹೆಲ್ಪ್ ಮಾಡಬೇಕು.
Okay sir.
Okay, ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಹೋಗಿ ಬರ್ತೀನಿ.
ಅಯ್ಯೋ, ಇದು ಸಾತ್ವಿಕ್ ಹೆಂಡತಿ ಅಲ್ವಾ? ಇವಳು ಯಾಕಪ್ಪ ಈ ಸ್ಕೂಲಿಗೆ ಬರಕ್ಕೆ ಹೋದ್ಲು? ಎಕ್ಸ್ಕ್ಯೂಸ್ ಮೀ ಮೇಡಮ್, ಈ ಸ್ಕೂಲಲ್ಲಿ ಎಷ್ಟು ಜನ ಟೀಚರ್ಸ್ ಇದ್ದಾರೆ? 13 ಜನ. ಓ ಹೌದಾ? ಹಾಗಾದ್ರೆ ನನಗೆ 13 ಜನ ಹೊಸ ಫ್ರೆಂಡ್ಸ್ ಸಿಕ್ತಂಗಾಯ್ತು. ಸರಿ ಬನ್ನಿ, ನಿಮ್ಮ ಕ್ಲಾಸ್ ತೋರಿಸ್ತೀನಿ. ಸ್ವಪ್ನಾಗೆ ಸಾತ್ವಿಕ್ ಹೆಂಡತಿ ಅನ್ನೋದು ಗೊತ್ತಿರತ್ತೆ, ಆದರೆ ಸಾರಿಕಂಗೆ ತನ್ನ ಗಂಡನ ಲವರ್ ಅನ್ನೋದು ಗೊತ್ತಿರಲ್ಲ. ಮೇಡಮ್, ಇವತ್ತಿಂದ ನಾನು ನೀವು friends. Thank you so much. Welcome. ಬನ್ನಿ, ಕ್ಲಾಸ್ ತೋರಿಸ್ತೀನಿ. ಸಾಯಂಕಾಲ ಸ್ವಪ್ನ ತನ್ನ ಫ್ರೆಂಡ್ ಸುಷ್ಮಿತಾಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಏನ್ ಸ್ವಪ್ನ, ಏನೋ ಮಾತಾಡಬೇಕು, ಅರ್ಜೆಂಟಾಗಿ ಬಾ ಅಂತ ಫೋನ್ ಮಾಡಿದ್ದೆ, ಏನ್ ವಿಷಯ? ಸುಷ್ಮಿತಾ, ನಾನಿನ್ಮೇಲೆ ಕೆಲಸ ಬಿಟ್ಬಿಡ್ಬೇಕು ಅಂತ ಅನ್ಕೊಳ್ತಿದ್ದೀನಿ ಕಣೆ. ಏನ್ ಹೇಳ್ತಿದ್ಯಾ ಸ್ವಪ್ನ, ನೀನು ಕೆಲಸ ಬಿಡಬೇಕು ಅಂತ ಅನ್ಕೋತಿದ್ಯಾ? ಯಾಕೆ, ಏನಾಯ್ತು? ಏನಾದ್ರೂ ಪ್ರಾಬ್ಲಮ್ ಆಯ್ತಾ? ಒಂದು ದೊಡ್ಡ ಪ್ರಾಬ್ಲಮ್ಮೇ ಅಂತ ಅನ್ಕೋ. ಅದೇನು ಅಂತ ಬೇಗ ಬೇಗ ಹೇಳು, ಸುಮ್ಮನೆ ಒಗ್ಟೊಗ್ಟಾಗಿ ಮಾತಾಡಬೇಡ. ಸುಷ್ಮಿತಾ, ಇವತ್ತು ನನ್ನ ಕ್ಲಾಸಲ್ಲಿದ್ದೆ. ಹೆಡ್ ಮಾಸ್ಟ್ರು ಮೇಡಮ್ ಒಂದು ನಿಮಿಷ ಬನ್ನಿ ಅಂತ ಆಫೀಸ್ ರೂಮಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ನೋಡಿದ್ರೆ ಸಾತ್ವಿಕ್ ಹೆಂಡತಿ ಸಾರಿಕಾ ಬಂದಿದ್ದಾಳೆ. ಹೌದಾ? ಆಮೇಲೆ ಆಮೇಲೆ ಹೆಡ್ ಮಾಸ್ಟ್ರು ನನ್ನ ಹತ್ರ ಹೇಳಿದ್ರು, ಮೇಡಮ್ ಇವ್ರ ಹೆಸರು ಸಾರಿಕಾ ಅಂತ, ಇವ್ರು ಹೊಸದಾಗಿ ಕೆಲ್ಸಕ್ಕೆ ಜಾಯಿನ್ ಆಗಿದ್ದಾರೆ, ಇವ್ರಿಗೆ ನೀವೇ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ.
ಆದ್ರೆ ನೀನ್ ಕೆಲಸ ಯಾಕೆ ಬಿಡ್ತಿದ್ಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅಲ್ಲ ಸುಷ್ಮಿತಾ, ಸಾರಿಕಾ ಇನ್ಮೇಲೆ ನಾನು ನೀವು ಫ್ರೆಂಡ್ ಆಗಿರೋಣ ಅಂತ ಶೇಕ್ ಹ್ಯಾಂಡ್ ಕೊಟ್ಲು. ನಾನು ಅವಳು ಬೇಜಾರು ಮಾಡ್ಕೋತಾಳೆ ಅಂತ ನಾನು ಅವಳಿಗೆ ಶೇಕ್ ಹ್ಯಾಂಡ್ ಮಾಡಿದೆ. ಆದರೆ ಇನ್ಮುಂದೆ ಅವಳು ಮಾತಾಡ್ಸೋದು ಎಲ್ಲ ಮಾಡಿದಾಗ ನನಗೆ ಸಾತ್ವಿಕ್ ಇನ್ನೂ ಜಾಸ್ತಿ ನೆನಪು ಬರ್ತಾನೆ. ನಾನು ಅವಳ ಹತ್ರ ಹೇಳೋಕ್ಕಾಗುತ್ತಾ ನಿಮ್ಮ ಗಂಡನು ನಾನು ಇಬ್ರು ಪ್ರೀತಿ ಮಾಡ್ತಿದ್ವಿ ಅಂತ? ಅದಕ್ಕೆ ಈ ಇರ್ಸ್ ಮುರ್ಸೆ ಬೇಡ, ಸುಮ್ಮನೆ ನಾನು ಕೆಲಸ ಬಿಟ್ಬಿಡ್ತೀನಿ. ಸ್ವಪ್ನ, ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಅವಳು ಯಾವಳ ಬಂದ್ಲು ಅಂತ ನಿನ್ ಕೆಲ್ಸಕ್ಕೆ ನೀನ್ ಯಾಕೆ ಕಾಲು ಹಾಕೋತಿದ್ಯಾ? ಅವಳ ಪಾಡಿಗೆ ಅವಳು ಕೆಲಸ ಮಾಡ್ಕೊಂಡಿರ್ತಾಳೆ, ನಿನ್ ಪಾಡಿಗೆ ನೀನ್ ಕೆಲಸ ಮಾಡ್ಕೊಂಡಿರು. ಬರೀ ಸಾತ್ವಿಕ್ ಬಗ್ಗೆನೇ ಯೋಚನೆ ಮಾಡ್ತಿದ್ಯಲ್ಲ, ನಿಮ್ಮ ಅಮ್ಮನ ಬಗ್ಗೆನೂ ಯೋಚನೆ ಮಾಡು, ಮುಂದೆ ನಿನ್ ಜೀವನದ ಬಗ್ಗೆನೂ ಯೋಚನೆ ಮಾಡು. ಅದನ್ ಬಿಟ್ಟು ಅವಳು ಯಾವಳ ಬಂದ್ಲಂತೆ, ಅದಕ್ಕೆ ಇವಳು ಕೆಲಸ ಬಿಟ್ಬಿಡ್ತಾಳಂತೆ. ಅದ್ ಹಾಗಲ್ಲ ಸುಷ್ಮಿತಾ, ನೋಡು, ಈಗಿನ ಕಾಲದಲ್ಲಿ ಕೆಲಸ ಸಿಗೋದೇ ತುಂಬಾ ಕಷ್ಟ. ಅಂಥದ್ರಲ್ಲಿ 5-6 ವರ್ಷದಿಂದ ಆ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ಯಾ, ವರ್ಷ ವರ್ಷಕ್ಕೂ ಸ್ಯಾಲ್ರಿ ಜಾಸ್ತಿ ಕೊಡ್ತಾ ಇದ್ದಾರೆ. ಬರೋ ಸಂಬಳಕ್ಕೂ ಕಲ್ ಹಾಕೋಬೇಡ, ನನ್ನ ಮಾತು ಕೇಳು. ಆಯ್ತು, ಒಂದ್ ವೇಳೆ ನೀನು ಕೆಲಸ ಬಿಟ್ಟೆ ಅಂತಾನೆ ಇಟ್ಕೋ, ಮತ್ತಿನ್ನೆಲ್ಲಿ ಹುಡ್ಕೊಂಡು ಹೋಗ್ತೀಯ ಕೆಲಸನ? ಅದೇ ನನಗೂ ಗೊತ್ತಾಗ್ತಿಲ್ಲ ಸುಷ್ಮಿತಾ. ನೋಡು, ಈ ಹುಚ್ಚಾಟಗಳೆಲ್ಲ ಬಿಟ್ಟು ಇಷ್ಟು ದಿನ ಹೆಂಗಿದ್ಯೋ ಹಾಗೆ ಇದ್ಬಿಡು. ಮೊದಲು ಆ ಸಾತ್ವಿಕನ ಮರ್ಯಾದೆ ಕಲ್ತ್ಕೊ. ಮೇಡಮ್, ನಾನು ನಿಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದೆ. ಹೇಳಿ, ಏನಾದರೂ ಹೆಲ್ಪ್ ಬೇಕಿತ್ತಾ? ಹಾಂ ಹೌದು. ಏನು ಹೆಲ್ಪು? ಮೇಡಮ್, ನೀವು ಫ್ರೀ ಇದ್ದರೆ ನನ್ನ ಜೊತೆ ಕಾಫಿಗೆ ಬರ್ತೀರಾ? ಇವಳೇನು ಕಾಫಿಗೆಲ್ಲ ಕರೀತಿದ್ದಾಳಲ್ಲ, ಅಕಸ್ಮಾತ್ ನಾನು ಇವಳ ಜೊತೆ ಕಾಫಿಗೆ ಹೋದಾಗ ಸಾತ್ವಿಕ್ ಏನಾದರೂ ಅಲ್ಲಿಗೆ ಬಂದ್ಬಿಟ್ರೆ ನಾನು ಆ ಸಿಚುಯೇಷನ್ನ ಹೇಗೆ ಮ್ಯಾನೇಜ್ ಮಾಡಲಿ? ಇಲ್ಲ, ನಾನು ಹೋಗೋದೇ ಬೇಡ. ಮೇಡಮ್, ಕಾಫಿಗೆ ಬರೋಕ್ಕೆ ಇಷ್ಟೊಂದು ಯೋಚನೆ ಮಾಡಬೇಕಾ? ಅದು ಹಾಗಲ್ಲ, ನಮ್ಮ ತಾಯಿ ನನಗೋಸ್ಕರ ಕಾಯ್ತಾ ಇರ್ತಾರೆ, ಹಾಗಾಗಿ ಅಷ್ಟೆ. ಅಯ್ಯೋ, ಅದಕ್ಕೆ ಯಾಕೆ ಮೇಡಮ್ ಯೋಚನೆ ಮಾಡ್ತೀರಾ? ಒಂದು ಫೋನ್ ಮಾಡಿಬಿಟ್ಟು ಹೇಳೋದು ತಾನೇ. ಫೋನ್ ಮಾಡೋಕ್ಕೆ ನಮ್ಮ ತಾಯಿ ಹತ್ರ ಮೊಬೈಲ್ ಇಲ್ಲ, ಮನೇಲಿ ಲ್ಯಾಂಡ್ಲೈನೂ ಇಲ್ಲ, ಹಾಗಾಗಿ ಅಷ್ಟೆ. ಸರಿ ಬಿಡಿ, ಹಾಗಾದ್ರೆ ನಿಮಗೆ ನನ್ನ ಫ್ರೆಂಡ್ಶಿಪ್ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಸ್ವಪ್ನಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ. ಪ್ಲೀಸ್ ನನ್ನ ಫೋರ್ಸ್ ಮಾಡಬೇಡಿ, ನಾನು ಮನೆಗೆ ಹೋಗಬೇಕು. ಸರಿ ಮೇಡಮ್, ಸಾರಿ, ನಿಮ್ಮ ಟೈಮ್ ವೇಸ್ಟ್ ಮಾಡಿದೆ ನಾನು. ಇಲ್ಲಿ ಪರವಾಗಿಲ್ಲ.
ಸ್ವಪ್ನ ಮೇಡಮು ಎಲ್ಲ ಸ್ಟಾಫ್ ಜೊತೆನೂ ಚೆನ್ನಾಗಿ ಮಾತಾಡ್ತಾರೆ, ಆದರೆ ನನ್ನ ಹತ್ರ ಯಾಕೆ ಮಾತಾಡಲ್ಲ? ನನ್ನ ಫ್ರೆಂಡ್ಶಿಪ್ ಅವ್ರಿಗೆ ಇಷ್ಟ ಆಗಿಲ್ವಾ? ಅಲ್ಲ, ಸ್ಕೂಲಲ್ಲಿ ಅಷ್ಟು ಜನ ಸ್ಟಾಫ್ ಇದ್ದಾರೆ, ಸಾರಿಕಾ ಯಾಕೆ ನನ್ನನ್ನೇ ಕಾಫಿ ಕರೆದ್ಲು? ಬೇರೆ ಯಾರನ್ನೂ ಕರಿಬೋದಿತ್ತಲ್ವಾ? ಅವಳಿಗೇನಾದರೂ ಅವಳ ಗಂಡನ್ ಲವರ್ ನಾನೇ ಅನ್ನೋ ವಿಷಯ ಗೊತ್ತಾಗಿದ್ಯಾ? ಅದಕ್ಕೆ ಏನಾದರೂ ಅವಳು ನನ್ನ ಕಾಫಿ ಕರೆದ್ಲಾ? ನಾನು ಹೋಗದೆ ಇದ್ದಿದ್ದೆ ಒಳ್ಳೇದಾಯ್ತು. ಹಲೋ ಸ್ವಪ್ನ ಮೇಡಮ್, ನಾನು ಸಾರಿಕಾ ಮಾತಾಡ್ತಿರೋದು. ಹಾಂ ಹೇಳಿ ಮೇಡಮ್. ನನ್ನ ಮನಸ್ಸಿಗೆ ಯಾಕೋ ಸಮಾಧಾನನೇ ಆಗ್ತಿಲ್ಲ, ಹಾಗಾಗಿ ಫೋನ್ ಮಾಡಿದೆ. ನೀವು ಸ್ಕೂಲಲ್ಲಿ ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತೀರಾ, ಆದರೆ ನನ್ನ ಜೊತೆ ಯಾಕೆ ಅಷ್ಟೊಂದು ಮಿಂಗಲ್ ಆಗಲ್ಲ? ನನ್ನ ಫ್ರೆಂಡ್ಶಿಪ್ ನಿಮ್ಗೆ ಇಷ್ಟ ಆಗಲಿಲ್ವಾ? ನೋಡಿ, ನಾನು ಕಾಫಿಗೆ ಬರಲಿಲ್ಲ ಅಂತ ನಿಮಗೆ ಹಾಗೆ ಅನ್ಸಿರ್ಬೋದು. ನಿಜವಾಗ್ಲೂ ನಮ್ಮಮ್ಮ ನನಗೋಸ್ಕರ ಕಾಯ್ತಾ ಇರ್ತಾರೆ ಅಂತಾನೆ ನಾನು ಮನೆಗೆ ಬಂದಿದ್ದು ಅಷ್ಟೇ. ಮೇಡಮ್, ನಿಮಗೆ ಮನೇಲಿ ನಿಮ್ಮಮ್ಮನಾದರೂ ಕಾಯ್ತಿರ್ತಾರೆ, ಆದರೆ ನನಗೆ ಮನೇಲಿ ನನಗೋಸ್ಕರ ಕಾಯೋರು, ನಾನು ಬೇಕು ಅನ್ನೋರು ಯಾರೂ ಇಲ್ಲ. ಅದಕ್ಕೆ ಸ್ವಲ್ಪ ಹೊತ್ತಾದರೂ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದರೆ ನನಗೂ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ, ಮೈಂಡ್ ಡೈವರ್ಟ್ ಆಗುತ್ತೆ ಅಂತ ಕಾಫಿ ಕರೆದೆ ಅಷ್ಟೇ, ಬೇರೆ ಯಾವ ಉದ್ದೇಶನೂ ಇಲ್ಲ. ಹೌದಾ, ಸರಿ ಮೇಡಮ್, ನಾಳೆ ಸ್ಕೂಲ್ ಮುಗಿಸ್ಕೊಂಡ್ಮೇಲೆ ಇಬ್ಬರು ಕಾಫಿಗೆ ಹೋಗೋಣ ಪ್ಲೀಸ್ ಮ್ಯಾಮ್. ಇಷ್ಟೊಂದು ಸರಿ ಕೇಳ್ಕೊತಾ ಇದ್ದಾಳಲ್ಲ ಅಂತ ಸ್ವಪ್ನ ಹ್ಞೂ ಅಂತಾಳೆ. ಓಕೆ ಮೇಡಮ್, ನಾಳೆ ಹೋಗೋಣ. ಓಕೆ ಮೇಡಮ್, thank you. ನನ್ನ ಮನ್ಸಿಗೆ ತುಂಬಾ ಸಮಾಧಾನ ಆಯಿತು. Okay madam, bye. Sarika ಮಾತಾಡಿದ್ ಕೇಳಿದ್ರೆ ಸಾತ್ವಿಕ್ ಅವಳು ಇಬ್ರು ಜೊತೆಲಿಲ್ವಾ? ನಿಮ್ಗೋಸ್ಕರ ಮನೇಲಿ ನಿಮ್ಮ ತಾಯಿನಾದ್ರೂ ಇದ್ದಾರೆ, ಆದರೆ ನಾನು ಮನೆಗೆ ಬಂದ ತಕ್ಷಣ ನನಗೆ ಅಂತ ಯಾರೂ ಇಲ್ಲ ಅಂತ ಯಾಕೆ ಹೇಳಿದ್ಲು? ಈಗ ಸ್ವಪ್ನಂಗೆ ಸಾರಿಕನ್ ಬಗ್ಗೆ ಎಲ್ಲ ವಿಷಯ ತಿಳ್ಕೋಬೇಕು ಅಂತ ಅನ್ನಿಸ್ತಿರತ್ತೆ. ಮಾರನೇ ದಿನ ಬೆಳಿಗ್ಗೆ, ಅಮ್ಮ ಅಮ್ಮ ಅಮ್ಮ, ನಾನು ಸಂಜೆ ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೀನಿ. ಇವತ್ತು ಸ್ಕೂಲಲ್ಲಿ ಟೀಚರ್ಸ್ ಮೀಟಿಂಗ್ ಇದೆ, ಅದಕ್ಕೆ. ಸರಿ ಆಯ್ತಮ್ಮ. ಸರಿ ಅಮ್ಮ, ನಾನೇನು ಬರ್ತೀನಿ, ಹುಷಾರು. ಸ್ವಪ್ನಗೆ ಆ ದಿನ ಮಕ್ಳಿಗೆ ಪಾಠ ಮಾಡೋಕ್ಕೂ ಮೂಡಿರಲ್ಲ. ಅವಳು ಮನ್ಸ್ಫೂರ್ತಿ ಸಾರಿಕಾ ಯಾಕೆ ಆ ರೀತಿ ಹೇಳಿದ್ಲು ಅನ್ನೋದೇ ತುಂಬಿರುತ್ತೆ. ದಿನ ಎಷ್ಟು ಬೇಗ ಸಮಯ ಕಳೀತಿತ್ತು, ಇವತ್ತು ಯಾಕೆ ಟೈಮೇ ಆಗ್ತಾ ಇಲ್ಲ ಅನಿಸ್ತಾ ಇದೆ. ಇನ್ನು ಸಂಜೆವರೆಗೂ ಕಾಯ್ಬೇಕು. <laughs> ಎಲ್ರಿಗೂ ಅಷ್ಟೇ, ಯಾವುದಾದ್ರೂ ಒಂದು ವಿಷಯ ತಲೆ ಒಳಗೆ ತುಂಬಿಕೊಂಡಾಗ ಅದು ಗೊತ್ತಾಗೋವರೆಗೂ ನಮಗೆ ಸಮಾಧಾನನೂ ಇರಲ್ಲ, ಬೇರೆ ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ. ಸ್ವಪ್ನಾಗೂ ಹಾಗೆ, ಸಾರಿಕಾ ಬಗ್ಗೆ ತಿಳ್ಕೊಳ್ಳೋವರೆಗೂ ಅವಳಿಗೆ ಅವತ್ತು ಏನೂ ಬೇಕಾಗಿರಲ್ಲ.
ಅಪ್ಪ, ಅಂತೂ ಇಂತೂ ಸಂಜೆ ಆಯ್ತು. ದಿನ ಸಾರಿಕಾ ಸ್ವಪ್ನಗೋಸ್ಕರ ಕಾಯ್ತಾ ನಿಂತಿದ್ರೆ ಇವತ್ತು ಸ್ವಪ್ನನೇ ಸಾರಿಕಾಗೋಸ್ಕರ ಕಾಯ್ತಾ ನಿಂತಿರ್ತಾಳೆ. ಸಾರಿಕಾ, ಏನಾಯ್ತು? ಮುಖದ ಮೇಲೆಲ್ಲ ತುಂಬಾ ಪೆಟ್ಟಾಗಿದೆ, ಎಲ್ಲಾದ್ರೂ ಬಿದ್ರಾ? ಮೇಡಮ್, ಅದನ್ನೆಲ್ಲ ಇಲ್ಲಿ ಮಾತಾಡೋಕ್ಕಾಗಲ್ಲ, ನಡೀರಿ ಹೊರಗಡೆ ಹೋಗಿ ಮಾತಾಡೋಣ. ಮೇಡಮ್, ಮೊದಲು ಕಾಫಿ ಕುಡೀರಿ. ಎಲ್ಲಿ ಮೇಡಮ್, ಏನಾಯ್ತು ಅಂತ ಹೇಳಿ. ಯಾಕೆ ಇಷ್ಟು ಗಾಯ ಆಗಿದೆ? ಏನು ಅಂತ ಹೇಳಿ, ನಿನ್ನೆ ನಾನು ನಿಮಗೆ ಫೋನ್ ಮಾಡಿಟ್ನಲ್ಲ, ಆಮೇಲೆ ಅಡುಗೆ ಮಾಡ್ತಾ ಇದ್ದೆ, ಡೋರ್ ಬೆಲ್ ಆಯಿತು. ಹೋಗಿ ಬಾಗಿಲು ತೆಗೆದ್ರೆ ನನ್ನ ಗಂಡ ಬಂದಿದ್ರು. ಬಂದ ತಕ್ಷಣ ಮನೇಲಿ ಕೂಗಾಡಿ ರೇಗಾಡಿ ಇಬ್ರಿಗೂ ಜೋರು ಜಗಳ ಆಯಿತು. ಆ ಜಗಳದ ಗುರುತು ಇದೆಲ್ಲ. ಅಂದ್ರೆ ನೀವು ನಿಮ್ಮ ಗಂಡ ಇಬ್ರು ಅನ್ಯೋನ್ಯವಾಗಿಲ್ವಾ? ಅಯ್ಯೋ, ಅವನಿಗೆ ಮದುವೆ, ಸಂಸಾರ ಇದ್ರ ಬೆಲೆನೂ ಗೊತ್ತಿಲ್ಲ, ಅದ್ರ ಅರ್ಥನೂ ಗೊತ್ತಿಲ್ಲ. ಅವನಿಗೆ ಬೇಕಾಗಿರೋದು ಒಂದೇ, ದುಡ್ಡು. ಅವನಂತೂ 1 ರೂಪಾಯಿ ದುಡ್ದು ಸಂಪಾದನೆ ಮಾಡಲ್ಲ. ಪಾಪ ಅವ್ರ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಅವನನ್ನು ಓದಿಸಿದ್ರು, ಸಾಕಿದ್ರು. ನಮ್ಮ ಅತ್ತೆ ಮಾವ ನಿಜವಾಗ್ಲೂ ದೇವರಂತವ್ರು. ಹಾಗಾದ್ರೆ ನೀವಿವಾಗ ಒಬ್ಬರೇ ಇದ್ದೀರಾ? ಮದ್ವೆ ಆಗಿ ಒಂದು 6-7 ತಿಂಗಳು ಇಬ್ಬರು ಚೆನ್ನಾಗಿದ್ವಿ. ಆಮೇಲೆ ಆಮೇಲೆ ಅವನ ಕೆಟ್ಟ ಚಟಗಳೆಲ್ಲ ನನಗೆ ಗೊತ್ತಾಗ್ತಾ ಹೋಯ್ತು. ಅವನ ಫ್ರೆಂಡ್ಸ್ ಯಾರೂ ಸರಿ ಇಲ್ಲ, ಅವ್ರ ಜೊತೆ ಎಲ್ಲೆಲ್ಲ ಹೋಗೋದು, ಕುಡ್ಕೊಂಡು ಬಂದು ನನಗೆ ಹೊಡೆಯೋದು, ಇದೆಲ್ಲ ಮಾಡ್ತಾನೆ. ನಮ್ಮ ಅತ್ತೆ ಮಾವ ಎಷ್ಟು ಹೇಳಿದ್ರು ಅವ್ರ ಮೇಲೂ ಕೈ ಮಾಡ್ತಿದ್ದ. ಇದನ್ನೆಲ್ಲ ನೋಡಿ ನೋಡಿ ಎಷ್ಟು ಅಂತ ಸಹಿಸ್ಕೊಳ್ಳೋದು. ಅದಕ್ಕೆ ನಾನು ಒಬ್ಳೆ ಹೆಂಗಾರು ಮಾಡಿ ಜೀವನ ಮಾಡೋಣ ಅಂತ ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ. ನೀವು ನಿಮ್ಮ ತವ್ರ ಮನೆಗೆ ಹೋಗ್ಬೋದಿತ್ತಲ್ಲ. ನಮ್ಮಮ್ಮಂಗೆ 4 ಜನ ಹೆಣ್ಮಕ್ಳು, ನಾನೇ ಹಿರಿಯವಳು, ಇನ್ನೂ 3 ಜನಕ್ಕೆ ಮದುವೆ ಆಗಬೇಕು. ನನ್ನ ಬಾಳಿ ಈ ಥರ ಆಯಿತು ಅಂತ ಗೊತ್ತಾದ್ರೆ ಇನ್ನು 3 ಜನ ಹೆಣ್ಮಕ್ಳು ಸರಿ ಇಲ್ವೇನೋ ಅಂತ ಅವ್ರಿಗೆ ಯಾರು ಮುಂದೆ ಬರ್ತಾರೆ ಮದುವೆ ಮಾಡ್ಕೊಳಕ್ಕೆ? ಅದಕ್ಕೆ ನನ್ನಿಂದ ಅವ್ರಿಗೆ ಯಾರಿಗೂ ಕಷ್ಟ ಆಗಬಾರ್ದು ಅಂತ ನಾನು ತವ್ರ ಮನೆ ಕಡೆ ತಿರುಗೂ ನೋಡಲಿಲ್ಲ. ಇದು ಯಾವ ವಿಷಯನೂ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿಲ್ಲ. ಇದನ್ನೆಲ್ಲ ಕೇಳಿ ಸ್ವಪ್ನಾಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲ, ನೀವು ನಿಮ್ಮ ಗಂಡ ಜೊತೆಲಿಲ್ಲ ಅಂದಮೇಲೆ ಅವ್ರು ಯಾಕೆ ಬಂದು ನಿಮ್ಮನ್ನು ಹೊಡೆದ್ರು ಮತ್ತೆ? ಅವನು ಮನೆಗೆ ಬಂದ್ರೆ ತಾನೇ ನಾನು ಎಲ್ಲಿದ್ದೀನಿ ಅಂತ ಅವ್ರಿಗೆ ಗೊತ್ತಾಗೋದು. ಮನೆಗೆ ಬರಲ್ಲ. ನಿನ್ನೆ ಮನೆಗೆ ಹೋಗಿದ್ದಾನೆ. ನಮ್ಮ ಅತ್ತೆ ಮಾವ ಈಗ ಸಾರಿಕಾ ಇಲ್ಲಿಲ್ಲ ಅಂತ ಹೇಳಿದ್ದಾರೆ. ಯಾರ ಮೂಲಕನೂ ಅಡ್ರೆಸ್ ತಗೊಂಡು ನಮ್ಮ ಮನೆಗೆ ಬಂದ. ದುಡ್ಡು ಕೊಡು ಅಂದ, ನನ್ನ ಹತ್ರ ಇಲ್ಲ ಅಂದೆ. ಅದಕ್ಕೆ ಈ ರೀತಿ ಹೊಡೆದ್ಬಿಟ್ಟು ಜಗಳ ಮಾಡ್ಕೊಂಡು ಹೋದ.
ಸಾರಿಕಾ ಸ್ವಪ್ನಂಗೆ ಇನ್ನೂ ಏನೇನು ಹೇಳ್ತಾಳೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.